ಹಾಯ್, ಎಲ್ರಿಗೂ ನಮಸ್ಕಾರ. ನಿನ್ನೆ ಕೆರೂರು ಮಾರ್ಕೆಟಿಂದ, ಕೆರೂರು ಮಾರ್ಕೆಟ್ ಅಂದ್ರೆ ಬಾದಾಮಿ ತಾಲೂಕು, ಬಾಗಲಕೋಟೆ ಡಿಸ್ಟಿಕ್, ಕೆರೂರು ಮಾರ್ಕೆಟಿಂದ ಬೆಂಗಳೂರಿಗೆ ಮರಿ ಕಳಿಸಿದ್ವಿ. ಎಳಗ ಮರಿ 13,500. ಇದೇನೆಲ್ಲ ಕಾಣುತ್ತಲ್ಲ, 13,500ಕ್ಕೊಂದೊಂದು ಮರಿ ಕಳಿಸಿದ್ವಿ. ಇದೇ ಥರ ಎಳಗ ಮರಿ ಬೇಕಾದರೆ ಈ ನಂಬರ್ ಕಾಣಿಸ್ತಾ ಇದೆ ಮೇಲಿರೋ ನಂಬರ್ಗೆ ನೀವು ಫೋನ್ ಮಾಡಿ. ನಿಮಗೆ 20ರಿಂದ 30 ಮರಿವರೆಗೂ ಕಳಿಸ್ಕೊಡ್ತೀವಿ. ನಿನ್ನೆ ಗಾಡಿಗೆ ಹಾಕಿ ಬೆಂಗಳೂರಿಗೆ ಕಳಿಸಿದ್ವಿ. ಇದೇ ಥರ ಮರಿ ಏನಾದರೂ ನಿಮ್ಗೆ ಬೇಕಾದರೆ, ಎಳಗ ಮರಿ, ಅಮೀನಗಡ ಎಳಗ ಮರಿ ಬೇಕಾದರೆ ಫೋನ್ ಮಾಡಿ. ಇವು ಟೋಟಲ್ಲು 20 ಮರೀಲಿ ಸೆಲೆಕ್ಷನ್ ಮಾಡಿ 18 ಮರಿ ಸೆಲೆಕ್ಷನ್ ಮರಿಗಳನ್ನ ಕಳಿಸ್ಕೊಟ್ಟಿದ್ದೀವಿ. ಇದೇ ಥರ ನಿಮಗೆ ಮರಿಗಳು ಬೇಕಾದರೆ ಈ ನಂಬರ್ಗೆ ಫೋನ್ ಮಾಡಿ. ಹಾಗೆ ಚಿಕ್ಕ ಮರಿ ಮತ್ತು ಆಡು, ಹೋತ ಮತ್ತು ಕುರಿ, ಹೆಣ್ಗುರಿ ಬೇಕಾದರೆ ಇದೇ ನಂಬರ್ಗೆ ಫೋನ್ ಮಾಡಿ. ನಿಮಗೆ ಎಲ್ಲ ಥರದ ಮರಿಗಳು, ಕುರಿ, ಆಡು, ಹೋತ ಎಲ್ಲ ಮರಿಗಳು ಸಿಗುತ್ತವೆ. ಅಮೀನಗಡ ಎಳಗ ಮರಿ, ಇದೇ ನಂಬರಿಗೆ ಫೋನ್ ಮಾಡಿ.